ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯ ಶ್ರೀದಾಸ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದರೆ ಬದಲಾಗ್ತಾ ಇರುವಂತಹ ನಮ್ಮ ಜೀವನದ ಶೈಲಿಯಿಂದಾಗಿ ಆರೋಗ್ಯದ ಸಮಸ್ಯೆ ಅನ್ನೋದು ಬಹಳಷ್ಟು ಏರಿಕೆಯಾಗ್ತಾ ಇದೆ. ಅದರಲ್ಲಿಯೂ ಪ್ರಮುಖವಾಗಿ ನಾವು ನೋಡ್ತಾ ಹೋಗೋದಾದ್ರೆ ವೆರಿಕೋಸ್ ವೆಯಿನ್ಸ್ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾದ್ರೆ ವೆರಿಕೋಸ್ ವೆಯಿನ್ಸ್ ಅಂದ್ರೆ ಏನು, ಯಾಕೆ ಈ ಸಮಸ್ಯೆ ಉಂಟಾಗತ್ತೆ, ಜೊತೆಗೆ ಇದಕ್ಕೆ ಇರುವಂತಹ ಪರಿಹಾರಗಳೇನು ಅಂತ ತಿಳಿಸಿಕೊಡಲು Homeocare International ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ಮಂಜುನಾಥ್ ಗಣೇಶ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್ ಡಾಕ್ಟರ್, ಇನ್ನು ಇತ್ತೀಚಿನ ದಿನಗಳಲ್ಲಿ ವೆರಿಕೋಸ್ ವೆಯಿನ್ಸ್ ಸಮಸ್ಯೆ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾದ್ರೆ ಈ ವೆರಿಕೋಸ್ ವೆಯಿನ್ಸ್ ಅಂದ್ರೆ ಏನು, ಯಾಕೆ ಈ ಸಮಸ್ಯೆ ಉಂಟಾಗತ್ತೆ?
ಇವಾಗ ವೆರಿಕೋಸ್ ವೆಯಿನ್ಸ್ ಅಂದರೆ ಏನು ಅಂತ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟಾಗಿ ಬರುತ್ತೆ. ಯಾಕಂದರೆ ಯಾವುದೇ ಒಂದು ಪೇಷಂಟು ಕ್ಲಿನಿಕ್ಕಿಗೆ ಬಂದ ತಕ್ಷಣ ಡಾಕ್ಟ್ರೇ ನನ್ನ ಕಾಲಲ್ಲಿ ನರಗಳು ಎದ್ದು ಬಿಟ್ಟಿದೆ, ಗಂಟಾಗ್ಬಿಟ್ಟಿದೆ, ಉಬ್ಬು ಬಿಟ್ಟಿದೆ ಅನ್ನೋ ಮಾತನ್ನು ಹೇಳ್ತಾರೆ. ಸೊ ಮೊದಲನೇದಾಗಿ ಇಲ್ಲಿ ಏನು ತಿಳ್ಕೊಳ್ಬೇಕು ಅಂದರೆ ಇದು ನರದ ಸಮಸ್ಯೆ ಅಲ್ಲ, ಇದು ನಮ್ಮ ದೇಹದ ರಕ್ತನಾಳದ ಸಮಸ್ಯೆ. ಈಗ ರಕ್ತನಾಳ ಅಂತ ಹೇಳಿದ ತಕ್ಷಣ ಎಲ್ಲರಲ್ಲೂ ಒಂದು ಆತಂಕ, ಭಯ ಆಗುತ್ತೆ. ಎಸ್, ಇವಾಗ ನಮ್ಮ ದೇಹದಲ್ಲಿ ಎರಡು ಥರ ರಕ್ತನಾಳಗಳು. ಯಾಕಂದರೆ ರಕ್ತದ ಚಲಾವಣೆ ಇರಬೇಕಾಗಿರೋದ್ರಿಂದ ಎರಡು ಥರ ರಕ್ತನಾಳಗಳಿದೆ. ಇವಾಗ ಅದನ್ನು ವಿಶೇಷವಾಗಿ ತಿಳ್ಕೊಳ್ಳಿ. ಒಂದು ರಕ್ತನಾಳ ಒಳ್ಳೆಯ ರಕ್ತವನ್ನು ಎಲ್ಲ ಕಡೆಗೆ ಸರಬರಾಜು ಮಾಡುತ್ತೆ, ಅಂದರೆ ನ್ಯೂಟ್ರಿಷಿಯಸ್ ಆ್ಯಂಡ್ ಆಕ್ಸಿಜನೇಟೆಡ್ ಬ್ಲಡ್ ಅಂತ ಹೇಳ್ತೀವಿ. ಸೊ ಈ ರಕ್ತನಾಳದ ಹೆಸರು ನಾವು ಆರ್ಟ್ರೀಸ್ ಅಂತ ಕರಿತೀವಿ. ಸೊ ಈ ಆರ್ಟ್ರೀಸಲ್ಲಿ ಒಳ್ಳೆಯ ರಕ್ತವು ಎಲ್ಲ ಕಡೆಗೆ ಸರಬರಾಜಾಗುತ್ತೆ. ಅಲ್ಲಿ ದಿನನಿತ್ಯ ಆಗಬೇಕಾಗಿರುವಂಥ ಚಟುವಟಿಕೆಗಳು ಆಗುತ್ತೆ. ಸೊ ಒಂದು ಚಟುವಟಿಕೆ ಆದಾಗ ಏನಾಗುತ್ತೆ, ಅಲ್ಲಿ ಕಲುಷಿತ ಆಗಲೇಬೇಕು. ಯಾಕಂದರೆ ನ್ಯೂಟ್ರಿಷನ್ಸು ಏನೇನು ಬೇಕು ಎಲ್ಲ ಎಳ್ಕೊಂಡು, ಆಕ್ಸಿಜನ್ನನ್ನು ಎಳ್ಕೊಂಡು, ಸೊ when ನಾವು ಹೇಗೆ ಉಸಿರನ್ನು ಬಿಡ್ತೀವೋ ಅದೇ ಥರನೇ ಅಲ್ಲೂ ಕೂಡ ಉಸಿರು ಬಿಟ್ಟಿರುತ್ತೆ. ಸೊ ಅಲ್ಲಿ ಡಿಆಕ್ಸಿಜನೇಟೆಡ್ ಬ್ಲಡ್ ಆಗಿ ಕನ್ವರ್ಟ್ ಆಗುತ್ತೆ, ಅಥವಾ ಇಂಪ್ಯೂರ್ ಬ್ಲಡ್ ಅಂತ ಹೇಳ್ಬೋದು. ಆ ಇಂಪ್ಯೂರ್ ಬ್ಲಡ್ಡನ್ನು ಸೇಮ್ ಈ ಆರ್ಟ್ರೀಸೇ ತೊಗೊಂಡು ಹೋಗೋದಿಲ್ಲ, ಅದು ಇನ್ನೊಂದು ಪೈಪ್ ಲೈನಲ್ಲಿ ಹೋಗಬೇಕಾಗತ್ತೆ. ಇವಾಗ ನಮ್ಮ ಮನೆಗಳಲ್ಲಿ ಹೇಗೆ ಒಳ್ಳೆ ನೀರು ಮತ್ತು ಕೆಟ್ಟ ನೀರು ನಮ್ಮ ಮನೆಯಿಂದ ಹೇಗೆ ಹೊರಗೆ ಹಾಕಿ ಹೊರಗೆ ಹಾಕ್ತೀವಿ, ಸೊ ಅದೇ ಥರ ನಮ್ಮ ದೇಹದಲ್ಲೇ ಆಗುತ್ತೆ. ಸೊ ಆ ಕಲುಷಿತವಾದವನ್ನು ರಕ್ತವನ್ನು ತೊಗೊಂಡು ಹೋಗೋದಕ್ಕೆ ರಕ್ತನಾಳದ ಹೆಸರನ್ನು ನಾವು ವೆಯಿನ್ಸ್ ಅಂತ ಕರಿತೀವಿ. ಸೊ ಈ ವೆಯಿನ್ ಕೆಲಸ ಏನು ಅಂದರೆ, ಎಲ್ಲೆಲ್ಲಿ ರಕ್ತ ಕಲುಷಿತವಾಗಿದೆ ಅಲ್ಲಿಂದ ಅದನ್ನು ತೊಗೊಂಡು ರಿವರ್ಸಲ್ಲಿ ಪಂಪ್ ಮಾಡಬೇಕು. ಸೊ ಓವರ್ ಎ ಟ್ಯಾಂಕಿಂದ ಎಲ್ಲ ಕಡೆಗೆ ಸ್ಪ್ರೆಡ್ ಆಗುತ್ತೆ, that is easier. So ರಿವರ್ಸಲ್ಲಿ ಪುನಃ ಪ್ಯೂರಿಫಿಕೇಷನ್ಗೆ ಹೋಗಬೇಕು ಅಂತ ಹೇಳಿದ್ರೆ ಸೊ ಸ್ವಲ್ಪ ಅಲ್ಲಿ ಮೂಮೆಂಟು ಬೇಕಾಗುತ್ತೆ. ಸೊ ಈ ಮೂಮೆಂಟ್ ಆಗೋದಕ್ಕೆ, ರಕ್ತದ ಚಲಾವಣೆ ಮೇಲಕ್ಕೆ ಹೋಗೋದಕ್ಕೆ ಬೇಕಾಗಿರೋದು ಅಲ್ಲಲ್ಲಿ ಕವಟಗಳು. ಕವಟಗಳು ಅಂದರೆ ವ್ಯಾಲ್ವ್ಸ್. ಸೊ ವ್ಯಾಲ್ವಿನ ಕೆಲಸ ಏನಂದರೆ ರಕ್ತನ ಎಳ್ಕೊಳುತ್ತೆ ಮೇಲಕ್ಕೆ, ಅಲ್ಲೇ ನಿಲ್ಲಿಸುತ್ತೆ, ಮುಂದಕ್ಕೆ ಹೋಗುತ್ತೆ ರಕ್ತ, ಪುನಃ ಓಪನ್ ಆಗುತ್ತೆ, ಪುನಃ ಎಳ್ಕೊಳುತ್ತೆ. ಸೊ ಈ ಮೂಮೆಂಟ್ ಕೊಡೋದಕ್ಕೆ ಏಡ್ ಏನಾಗುತ್ತೆ ಅಂದರೆ, ನಾವು ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ, ಓಡಾಟ, ನಮ್ಮ ಹಾರ್ಟ್ ಬೀಟು, ನಮ್ಮ ರೆಸ್ಪಿರೇಷನ್ಸು, ಸೊ ಇದೆಲ್ಲನೂ ಇದಕ್ಕೆ ಸೇರ್ಕೊಳುತ್ತೆ. ನಾವು ಸ್ಟ್ಯಾಗ್ನೆಂಟ್ ಆಗಿದ್ದರೆ ಎಲ್ಲ ಸ್ಟ್ಯಾಗ್ನೆಂಟ್ ಆಗಿ ಹೋಗುತ್ತೆ. ಬಟ್ ನಮ್ಮ ಹಾರ್ಟ್ ಬೀಟ್ ಮೂಮೆಂಟು, ನಮ್ಮ ಬ್ರೀದಿಂಗ್ ಕೆಪಾಸಿಟಿಗಳಿಂದ ಅಲ್ಲಿ ಮೂಮೆಂಟ್ ಆಗ್ತಾ ಇರುತ್ತೆ. So this is the fancy of human body. So ಇಲ್ಲಿ ಅದನ್ನು ಇನ್ನೂ ಏಡ್ ಆಗಬೇಕು, ಕರೆಕ್ಟಾಗಿರಬೇಕು ಅಂತ ಹೇಳಿದ್ರೆ, ನಾವು ಓಡಾಡ್ತಾ ಇದ್ದಾಗ ನಮ್ಮ ಕಾಲಲ್ಲಿರುವಂಥ ಕಾಫ್ ಮಸಲ್ಲು ಪಂಪೌಟ್ ಆಗುತ್ತೆ. ಸೊ ಈ ಪಾಪ್ಲಿಟಲ್ ಫೋಸಾ ಪಂಪೌಟ್ ಆಗುತ್ತೆ. So this acts as second heart. So ಇಲ್ಲಿ ರಕ್ತ ಮೇಲಕ್ಕೆ ಹೋಗೋದಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಇವಾಗ ನಾವು ತಿಳ್ಕೊಂಡ್ವಿ ರಕ್ತ, ಒಳ್ಳೆ ರಕ್ತ ಹೇಗೆ ಹೋಗುತ್ತೆ, ಕೆಟ್ಟ ರಕ್ತ ಹೇಗೆ ರಿವರ್ಟ್. ಬಟ್ ಇಲ್ಲಿ ವೆರಿಕೋಸ್ ವೇನ್ಸ್ ಯಾಕೆ ಆಗಬೇಕು? ಯಾವುದೋ ಒಂದು ಕಾರಣಾಂತರ ಅಥವಾ ನಾವು ಕಾರಣಗಳನ್ನು ಮುಂದೆ ಮಾತಾಡೋಣಂತೆ. ಸೊ ಆ ಕಾರಣಗಳಿಂದ ಈ ರಕ್ತನಾಳದಲ್ಲಿ ಇರುವಂಥ ಕವಟಗಳು ವೀಕ್ ಆಗುತ್ತೆ, ಡಿಸ್ಫಂಕ್ಷನಿಂಗ್ ಆಗುತ್ತೆ. ಆವಾಗ ಏನಾಗುತ್ತೆ, ಕವಟಗಳು ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಅದೇ ಜಾಗದಲ್ಲಿ ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ. ಸೊ ರಕ್ತದ ಒತ್ತಡ ಜಾಸ್ತಿ ಆದಾಗ ಈ ಯಾವುದೇ ಬ ಜಾಗದಲ್ಲಿ ಅಷ್ಟೇ ಒತ್ತಡ ಜಾಸ್ತಿ ಆದಾಗ ಸ್ವಲ್ಪ ಉಬ್ಬುತ್ತೆ, ಸ್ಪ್ರೆಡ್ ಆಗುತ್ತೆ. ಸೊ ಅಲ್ಲಿ ಉಬ್ಬುವಿಕೆಯನ್ನು ನೀವು ನೋಡ್ತೀರಾ. ಸೊ ರಕ್ತದ ಒತ್ತಡ ಜಾಸ್ತಿ ಆದಾಗ, ವೀಕ್ ಆದಾಗ, ಕವಟಗಳು ಕೈ ಬಿಟ್ಟಾಗ ರಕ್ತನಾಳಗಳು ಉಬ್ಬೋದನ್ನು ನೀವು ನೋಡ್ತೀರಾ. ಈ ಥರ ಉಬ್ಬಿದ ರಕ್ತನಾಳಗಳನ್ನೇ ನಾವು ವೆರಿಕೋಸ್ ವೇನ್ಸ್ ಅಂತ ಹೇಳೋದು. ಇದು ನರದ ಸಮಸ್ಯೆ ಅಲ್ಲ.
ಓಕೆ ಡಾಕ್ಟರ್, ಇನ್ನು ವೆರಿಕೋಸ್ ವೇನ್ಸ್ ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತಾಗೋದು ಹೇಗೆ? ಅದಕ್ಕೆ ಇರುವಂತಹ ಸಿಂಪ್ಟಮ್ಸ್ಗಳ ಬಗ್ಗೆ ತಿಳಿಸಿಕೊಡೋದಾದ್ರೆ.
ಸಿ ಇವಾಗ ವೆರಿಕೋಸ್ ವೇನ್ಸು ಕಣ್ಣು ಕಾಣುತ್ತೆ ಅಂತ ಹೇಳ್ಬೋದು. ಅಂದರೆ ಗೀಚಿದ ಕಲೆಗಳಿದ್ದಾಗ ಸ್ಪೈಡರ್ ವೇನ್ಸ್, ಉದ್ದುದ್ದಕ್ಕೆ ಆಗಿರೋದು ವೆರಿಕೋಸ್ ವೇನ್ಸ್. ಕಾಲು ಉಬ್ಬುವಿಕೆ ಆಗಿ ರಕ್ತನಾಳದ ಸಮಸ್ಯೆ ಆದರೆ ಒಡಿಮ್ಯಾಟಸ್ ವೆರಿಕೋಸ್ ಅಂತ ಹೇಳ್ತೀವಿ, ವೆರಿಕೋಸ್ ಒಡಿಮಾ ಅಂತ ಹೇಳ್ತೀವಿ.
ಓಕೆ.
ಸೊ ಈ ಥರ ಡಿಫ್ರೆನ್ಸಾಗಿ ನಮ್ಮ ಕಣ್ಣಿಗೆ ಕಾಣುತ್ತೆ. ಸೊ ಮೂರು ವೆರೈಟಿ ಹೇಳ್ದೆ ಇಲ್ಲಿ, ಇನ್ನೂ ಇದೆ ವೆರೈಟಿಗಳಿದ್ರೆ. ಸೊ ಮೂರು ವೆರೈಟಿ ಇಲ್ಲಿ ಕಾಣುತ್ತೆ. ಸೊ ಈಗ ಕಾಣದೇ ಹೋಗುತ್ತೆ. ಈಗ ಯಾವುದೋ ಒಂದು ಪೇಷಂಟ್ ಬರ್ತಾರೆ, ಡಾಕ್ಟರ್ ನನ್ನ ಕಾಲಲ್ಲಿ ಸಿವಿಯರ್ ಪೇಯ್ನ್ ಆಗ್ತಾ ಇದೆ, ನನ್ನ ಕಾಫ್ ಮಸಲ್ ಪೇಯ್ನ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಪ್ಲಸ್ ನನಗೆ ಸುಸ್ತಾಗ್ತಾದೆ ನಡೆಯೋದಕ್ಕೆ. ಸೊ ಇಲ್ಲಿ ಒಂದು ಕ್ಲಾಸಿಕಲ್ ಐಡಿಯಾ ಹೇಗೆ ಅಂತ ಹೇಳಿದ್ರೆ, ನಾನು ಒಂದು ಕ್ವಶನ್ ಕೇಳಿ, ಸರ್ ನೀವು ಡೈಲಿ ನಡೆಯೋ ರುಟೀನಲ್ಲಿ ನಿಮಗೆ ಡಿಸ್ಟರ್ಬ್ ಆಗ್ತಾ ಇದೆಯಾ? ಆವಾಗ ಎಸ್ ಅನ್ನೋ ಮಾತು ಬರುತ್ತೆ. ಎಕ್ಸಾಂಪಲ್ ಅಂತ ಹೇಳಿದ್ರೆ, ನೀವು ದಿನನಿತ್ಯ ಒಂದು ಪರ್ಟಿಕ್ಯುಲರ್ ಡಿಸ್ಟೆನ್ಸ್ ನಡೀತೀರ, ಮನೆಯಿಂದ ಹಾಲು ತರೋಕ್ಕೋ, ಇಲ್ಲ ಬಸ್ಸಿಗೆ ಹೋಗೋಕ್ಕೋ, ಇಲ್ಲ ಕ್ಯಾಬ್ಗೆ ಹೋಗೋಕ್ಕೋ, ಸ್ಕೂಲ್ಗೆ ಹೋಗೋಕ್ಕೋ, ಯಾವುದೋ ಒಂದು ಡಿಸ್ಟೆನ್ಸ್ನ ನೀವು ನಡೀತಾ ಇರ್ತೀರ. ಅದೇ ಡಿಸ್ಟೆನ್ಸ್ನ ಆ ಒಂದು ದಿನದಿಂದ ನಿಮಗೆ ಏನಾಗುತ್ತೆ, ಸ್ವಲ್ಪ ಇಶ್ಯೂ ಸ್ಟಾರ್ಟ್ ಆಗುತ್ತೆ. ಅಂದರೆ ನಡೆಯೋದಕ್ಕೆ ತಡ ಆಗುತ್ತೆ, ಪ್ಲಸ್ ನಿಮ್ಮ ಕಾಲುಗಳು ಭಾರ ಆಗುತ್ತೆ, ನಿಮ್ಮ ಕಾಲುಗಳು ಸೋಲೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಕಂಡೀಷನ್ಸ್ನ ನೀವು ಅನುಭವಿಸ್ತಾ ಇದ್ದರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮಲ್ಲಿ ವೆರಿಕೋಸ್ ವೇನ್ಸ್ ಇದೆ ಅಥವಾ ಪ್ರಾರಂಭ ಆಗಿದೆ ಅಥವಾ ಇರೋದು ವರ್ಸ್ಟ್ ಆಗ್ತಾ ಇದೆ ಅಂತೇಳಿ ಅರ್ಥ. So this is the initial symptom of it. ಅಂದರೆ ಹೆವಿನೆಸ್, And letharginess or weakness felt in the legs. Second thing, itching, irritation and burning ಇರುತ್ತೆ. ಸೊ ಇಚ್ಚಿಂಗ್, ಇರಿಟೇಷನ್ ಆ್ಯಂಡ್ ಬರ್ನಿಂಗ್ಗಳು ಪ್ಲಸ್ ಕ್ರ್ಯಾಂಪ್ಸ್ ಹೆಚ್ಚಾಗಿ ಸ್ಪೈಡರ್ ವೇನ್ಸ್ ಇರುವಂಥ ಜಾಗಗಳಲ್ಲಿ, ಆಮೇಲಿಂದ ಈ ವೇನ್ಸ್ ಬ್ರ್ಯಾಂಚ್ ಔಟ್ ಆಗುವಂಥ ಜಾಗಗಳಲ್ಲಿ ಆಗುತ್ತೆ. ಸೊ ಅದರಿಂದ ಆ ಜಾಗಗಳಲ್ಲಿ ನವೆ ಇರುತ್ತೆ. ಪ್ಲಸ್ ನೀವು ಕೆರ್ಕೊಳ್ತೀರಾ, ಕೆರ್ಕೊಂಡಾಗ ಗಾಯ ಆಗುತ್ತೆ, ಹುಣ್ಣಾಗುತ್ತೆ, ಅದು ಅಲ್ಸರ್ ಆಗುತ್ತೆ. This is an continuous symptom. So ಇವಾಗ ನವೆ ಬರುತ್ತೆ, ಉರಿ ಬರುತ್ತೆ, ಪ್ಲಸ್ ಡಿಸ್ಕಲರೇಷನ್. ಈ ಡಿಸ್ಕಲರೇಷನ್ ರಕ್ತನಾಳದಲ್ಲಿ ನಿಮ್ಗೆ ಯಾಕೆ ಅದು ಹಸಿರು, ನೀಲಿ, ನೇರಳೆ ಬಣ್ಣಕ್ಕೆ ಕಾಣುತ್ತೆ ಅಂತ ಹೇಳಿದ್ರೆ, ರಕ್ತದಲ್ಲಿರುವಂಥ ಉಕ್ಕಿನಂಶವು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ನಿಂತಿರೋ ಜಾಗದಲ್ಲಾದರೆ ರಸ್ಟ್ ಜಂಗ್ ಹಿಡದ್ ಹಿಡದೇ ಹಿಡಿಯುತ್ತದು. ಅದೇ ಥರ ನಿಮ್ಮ ದೇಹದಲ್ಲೂ ಅದೇ ಕತೆ ಆಗುತ್ತೆ. ಸೊ ಆಗಲ್ಲಿ ಏನಾಯಿತು, ಒಂದು ಆಕ್ಸಿಜನ್ ವೇರಿಯೇಷನ್ನಿಂದ ಅಲ್ಲಿ ಡಿಸ್ಕಲರೇಷನ್ ಸ್ಟಾರ್ಟ್ ಆಯಿತು. ಸೊ ಅದರಿಂದ ನಿಮ್ಮ ರಕ್ತನಾಳಗಳು ಹಸಿರು, ನೀಲಿ, ನೇರಳೆ ಬಣ್ಣದಕ್ಕೆ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೂ ಒಂದು ಸಿಂಪ್ಟಮ್ ಆಯಿತು ಅಲ್ಲಿ. ಸೊ ಈ ಥರ ನಿಮಗೆ ಪೇಯ್ನು, ಪುಲ್ಲಿಂಗ್ ಪೇಯ್ನು. ಮತ್ತೊಂದು ಫ್ಯಾನ್ಸಿ, ಏನೂ ಇಲ್ಲ ಸರ್, ಬರೀ ನನ್ನ ಕಾಲು ಮಾತ್ರ ಬಿಸಿ ಆಗುತ್ತೆ ಅಂತ ಹೇಳ್ತೀರಾ. ಇಲ್ಲೊಂದು ಕ್ವಶನ್ ಬರುತ್ತೆ, ಶುಗರ್ ಇದೆಯಾ ಅಂತ ಹೇಳ್ಬಿಟ್ಟು. ಶುಗರ್ ಇದೆಯಾ ಅಂತ ಕೇಳೋದು ತಪ್ಪ, ಯಾಕಂದರೆ ಶುಗರಲ್ಲಿ ಉರಿ ಬರುತ್ತಾ ಅಂತ ಕೇಳಬೇಕಾಗುತ್ತೆ. ಇಲ್ಲಿ ಬಿಸಿ ಆಗ್ತಾ ಇದೆ ನನಗೆ, ನಾನು ಬೆಡ್ಡಿಂದ, ನಾನು ರಗ್ಗಿಂದ ಹೊರಗಡೆ ಆಗ್ತೀನಿ ಅಥವಾ ಬೆಡ್ಶೀಟಿಂದ ಹೊರಗಡೆ ಆಗ್ತೀನಿ, ನಾನು ಕಾಲಿಗೆ ನಾನು ಕವರ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದಾಗ understand that this person is suffering from varicose veins. So ಇಷ್ಟು ಸಿಂಪ್ಟಮ್ಗಳನ್ನು ನೀವು ವೆರಿಕೋಸ್ ವೇನ್ಸಲ್ಲಿ ನೋಡ್ತೀರಾ.
ಓಕೆ ಡಾಕ್ಟರ್, ಇನ್ನು ವೆರಿಕೋಸ್ ವೇನ್ಸ್ ಅಂದ್ರೆ ಏನು, ಅದಕ್ಕೆ ಇರುವಂತಹ ಸಿಂಪ್ಟಮ್ಸ್ಗಳು ಯಾವುದು ಅಂತ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ವೆರಿಕೋಸ್ ವೇನ್ಸ್ ಸಮಸ್ಯೆ ಏನಾದರೂ ಜೆನೆಟಿಕಲ್ ಫ್ಯಾಕ್ಟರ್ ಇಂದ ಬರುತ್ತಾ, ಅಥವಾ ಜೆನೆಟಿಕಲ್ ಫ್ಯಾಕ್ಟರ್ ಇಂದ ಬಂದಾಗ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟ್ ಇದೆ?
ಸೊ ಇವಾಗ ಮೊದಲನೇ ಪ್ರಶ್ನೆ, ಜೆನೆಟಿಕಲ್ ಫ್ಯಾಕ್ಟರ್ ಇದೆಯಾ? Yes, how to prove it?
Okay.
ಇವಾಗ ಇದರಲ್ಲೊಂದು ಕಾಂಟ್ರಾಡಿಕ್ಷನ್ ಅಂದರೆ ಅಮ್ಮನಿಗಿದೆ, ಮಗಳಿಗೂ ಇದೆ ಅಂತ ಹೇಳ್ತೀವಿ. ಸೊ ಇಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ವುಮನ್ ಕ್ಲಾಸ್ ಏನಿದ್ದಾರೆ ಅವರು generically they suffer with varicose veins. Why? Hormonal ಚೇಂಜಸ್ಸಿಂದ suffer ಆಗ್ತಾರೆ ವೆರಿಕೋಸ್ ವೇನ್ಸು. ಪ್ರತಿನಿತ್ಯ ಎಲ್ಲ ಲೇಡೀಸಲ್ಲೂ ಇವಾಗ ಎಕ್ಸಾಮಿನ್ ಮಾಡ್ಕೊಳ್ಳಿ, ನಿಮ್ಮ ಕಾಲು ಒಂದು ಡಿಸ್ಕಲರೇಷನ್ ಆಗಿರುತ್ತೆ, ಅಥವಾ ಅಲ್ಲಿ ಸಣ್ಣ ಚುಕ್ಕೆಗಳಾಗಿರುತ್ತೆ, ಅಥವಾ ಅಲ್ಲಿ ಗೀಚಿರೋ ಕಲೆಗಳ ಥರ ನೀಲಿ, ಹಸಿರು, ನೇರಳೆ ಬಣ್ಣಕ್ಕೆ ತಿರುಗಿರುತ್ತೆ, ಅಥವಾ ಎಲ್ಲೋ ದೊಡ್ಡ ದೊಡ್ಡದಾಗಿ ಸ್ವಲ್ಪ ದಪ್ಪವಾಗಿ ರಕ್ತನಾಳಗಳು ನಿಮ್ಮ ಕಾಲಲ್ಲಿ ಕಾಣ್ತಾ ಇರುತ್ತೆ. ಸೊ ಇದು ಪ್ರತಿಯೊಂದು ಮಹಿಳೆಯಲ್ಲಿ ಇರುವಂಥದ್ದು. ಯಾಕೆ? ಸೊ ಏನಂದರೆ ನಿಮ್ಮ ಪ್ರತಿಯೊಂದು ಮುಟ್ಟಾದಾಗ್ಲೂ ಆಗೋದಕ್ಕಿಂತ ಮುಂಚೆ ಏನಾಗುತ್ತೆ, ನಿಮ್ಮ ಮೈ ಸ್ವಲ್ಪ ಬಿರುಸಾಗುತ್ತೆ, ಟೈಟ್ ಆಗುತ್ತೆ. ಸೊ ಮುಟ್ಟು ಆಗಿ ಅಂದರೆ ಡಿಸ್ಚಾರ್ಜ್ ಸ್ಟಾರ್ಟ್ ಆದ ತಕ್ಷಣ ಏನಾಗುತ್ತೆ, ನೀವು ರಿಲ್ಯಾಕ್ಸೇಷನ್ ಫೇಸ್ಗೆ ಹೋಗ್ತೀರ. ಮನಸ್ಸೊಂದೇ ರಿಲ್ಯಾಕ್ಸ್ ಆಗಲ್ಲ, ನಿಮ್ಮ ದೇಹ ಇಡೀ ರಿಲ್ಯಾಕ್ಸ್ ಆಗುತ್ತೆ. ರಿಲ್ಯಾಕ್ಸ್ ಆದಾಗ ಏನಾಯಿತು, ರಕ್ತನಾಳಗಳು ಕೂಡ ರಿಲ್ಯಾಕ್ಸ್ ಆಯಿತು. ಸೊ ಇಲ್ಲೇನಾಯಿತು, ವರ್ಕಿಂಗು, ಸ್ಟ್ರೈನು, ಸ್ಟ್ರಗಲ್ಲು ನೀವು ಮಾಡ್ತೀರಾ, ಮೊದಲಿನ ಕಾಲದಲ್ಲಿ ಮಾಡ್ತಾ ಇರಲಿಲ್ಲ, ಇವಾಗ ಮಾಡಲೇಬೇಕಾಗಿರುವಂಥ ಅನಿವಾರ್ಯತೆ ಇದೆ, ಮಾಡ್ತಾ ಇದ್ದೀರಾ. ಮಾಡಿದಾಗ ಏನಾಯಿತು, ರಕ್ತನಾಳಗಳ ಮೇಲೆ ಒತ್ತಡ ಬಿತ್ತು, ಸ್ಟ್ರೈನ್ ಆಯಿತು. ಅದಕ್ಕೆ ಮೊದಲು ಕಾಲದಲ್ಲಿ ಒಂದು ಆರು ದಿನ ರೆಸ್ಟ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದಿದ್ದು, ಇನ್ನೇನಕ್ಕೂ ಅಲ್ಲ, ಫಾರ್ this reason. So ಅದು ತಿಳಿದಿರೋರೇ ಹೇಳಿದ್ದದನ್ನು. ಸೊ ಇಲ್ಲಿ ನೀವು ಓಡಾಡಿದ್ದೀರಾ, ಸ್ಟ್ರೈನ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಪ್ರಾರಂಭ ಆಗಿದೆ, ಅದು ಹೆಚ್ಚಿಗೆ ಮಾಡಿದ್ದೀರಾ. ಸೊ ನೆಕ್ಸ್ಟು ಪ್ರೆಗ್ನೆಂಟ್ ಆಗ್ತೀರಾ, ಅಬ್ಡಮ್ನಲ್ ಗ್ರೆತ್ ಜಾಸ್ತಿ ಆಯಿತು, ಲೋವರ್ ಅಬ್ಡಮ್ನಲ್ ವೆಯ್ಟ್ ಜಾಸ್ತಿ ಆಯಿತು, ಸ್ಟ್ರೈನ್ ಜಾಸ್ತಿ ಆಯಿತು, ದೊಡ್ಡದಾಗ್ತಾ ಬಂತು, ವೆರಿಕೋಸ್ ವೇನ್ಸ್ ಆಗಿದೆ ಅದು. ಸೊ ಡೆಲಿವರಿ ಆದಾಗ ಡಾಕ್ಟ್ರುಗಳು ಮುಕ್ಕಮ್ಮ ಅಂತ ಹೇಳಿ ಚೆನ್ನಾಗಿ ಪ್ರೆಷರ್ ಹಾಕಿಸಿ ವೀನಸ್ ಪ್ರೆಷರ್ನ ಜಾಸ್ತಿ ಮಾಡ್ತೀವಿ. ಸೊ ರಕ್ತನಾಳಗಳು ಉಬ್ಬಿ ಚೆನ್ನಾಗಿ ಹೊರಗಡೆ ಬರುತ್ತೆ. ಸೊ ಬಟ್ ನಾರ್ಮಲ್ ಡೆಲಿವರಿಯಲ್ಲಿ ಫ್ಯಾನ್ಸಿ ಏನಂದರೆ ರಿವರ್ಸ್ ಆಗುತ್ತೆ. ಹೇಗೆ ನಿಮ್ಮ ಯೂಟ್ರಸ್ಸು ಬೇಗ ಕಾಂಟ್ರಾಕ್ಟ್ ಆಗುತ್ತೆ, ಅದೇ ಥರನೇ ರಕ್ತನಾಳಗಳು it tries to go back to the normalcy. So ಇಲ್ಲಿ ಸಿ ಸೆಕ್ಷನ್ ಆದಾಗ ಆರ್ಟಿಫಿಷಿಯಲಿ ವೆಂಚರ್ ಆಗಿರೋದ್ರಿಂದ ಡಿಲೇಡ್ ಆಗುತ್ತೆ. ಹೆಚ್ಚಾಗಿ ಹೆಣ್ಣು ಮಕ್ಕಳು ಅವರ ವೆಯ್ಟ್ಗೇನು ಮತ್ತು ಈ ವೆರಿಕೋಸ್ ವೇನ್ಸು ಸಿ ಸೆಕ್ಷನ್ಲಿರೋರು ಸಫರ್ ಆಗೋದಕ್ಕೆ, because the reversible contraction is delayed or not there. So this is one reason. Bulky uterus ಅದೆಲ್ಲನೂ ನೀವು ಹೇಳೋದಕ್ಕೆ this is the reason when you go against nature ಅಂತ ಹೇಳ್ಬೋದು. ಸೊ ಹೆಣ್ಣು ಮಕ್ಕಳಲ್ಲಿ ಕಾಯಂ ಆಯಿತು, ವಯಸ್ಸಾಯಿತು, ಮುಟ್ಟೆ ನಿಲ್ತಲ್ಲಪ್ಪ, ಹಿಂದೆ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ನಿಮ್ಮಲ್ಲಿ ಕ್ಯಾಲ್ಶಿಯಂ ಕಮ್ಮಿ ಆಯಿತು, ಈಸ್ಟ್ರೋಜನ್ ಹಾರ್ಮೋನ್ನ ವೇರಿಯೇಷನ್ ಜಾಸ್ತಿ ಆಯಿತು, ಮಾಂಸಖಂಡಗಳು ಮೂಳೆಗಳು ವೀಕ್ ಆಗ್ತಾ ಬಂತು, ರಕ್ತನಾಳಗಳು ಸ್ಟ್ರೈನ್ ತೊಗೊಳುತ್ತೆ, you are always prone to varicose vein. So ಹೆಣ್ಣು ಮಕ್ಕಳಲ್ಲಿ ಈ ಸೆನಾರಿಯೋ. ಅದೇ ಪುರುಷರಲ್ಲಿ ಏನಾದರೂ ಆಕ್ಸಿಡೆಂಟ್ಸು, ಇಂಜುರಿ ಪ್ಲಸ್ ಹೆರಿಡಿಟ್ರಿ. ಇವಾಗ ಹೆರಿಡಿಟ್ರಿನ ಹೇಗೆ ಪ್ರೂವ್ ಮಾಡ್ತೀರಾ? ತಂದೆಯಲ್ಲಿದೆ, ತಾಯಲ್ಲಿದೆ, ನೀವು ಏನೂ ಮಾಡ್ತಾ ಇಲ್ಲ, ಎಲ್ಲ ಫಿಸಿಕಲಿ ಫಿಟ್ ಇದ್ದೀರಾ, ಚೆನ್ನಾಗಿ ಹೆಲ್ತನ್ನು ಮೇಂಟೈನ್ ಮಾಡಿದ್ದೀರಾ, ವೆಯ್ಟು ಹೈಟಿಗೆ ಕರೆಕ್ಟಾಗಿದೆ, ಬಟ್ ಅಂತೂ ವೆರಿಕೋಸ್ ವೆಯ್ನ್ಸ್ ನಿಮ್ಮಲ್ಲಿ ಇದೆ, ಯಾವುದೂ ಕಾರಣ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರೆ this is purely hereditary. So ನಿಮ್ಮ ತಂದೆ ತಾಯಿಂದ ನೀವು ತೊಗೊಂಡಿದ್ದೀರಾ ಅಂತೇಳಿ ಅರ್ಥ ಆಗುತ್ತೆ. ಸೊ ಎಷ್ಟೋ ಪೇಷಂಟ್ಸ್ ಇದ್ದಾರೆ, ಡಾಕ್ಟ್ರೆ ನಾನು ಎತ್ಲೆಟಿಕ್ ಎತ್ಲೀಟ್ ಇದ್ದೀನಿ, ನಾನು ವೆಯ್ಟ್ ಚೆನ್ನಾಗಿದೆ, ನಂದು ಯಾವುದೇ ಥರದ ಸ್ಟ್ರೈನ್ ಇಲ್ಲ, ನಾನು ಏನು ಎಕ್ಸ್ಪ್ಯಾಂಡಬಲ್ ಥರ ಇದ್ದೀನಿ ನಾನು ಅಂತ ಹೇಳಿದ್ರು ವೆರಿಕೋಸ್ ವೇನ್ಸಲ್ಲಿ ಸಫರ್ ಆಗ್ತದೆ. It is clearly hereditary. So ಹೆಣ್ಣು ಮಕ್ಕಳಲ್ಲಿ ಬರುವಂಥದ್ದು is genetically they are prone to it, and ಪುರುಷರಲ್ಲಿ ಬರುವಂಥದ್ದು ತಂದೆ ತಾಯಿಯಲ್ಲಿದ್ದು ಯಾವುದೇ ಥರದ ಕಾರಣ ಇಲ್ಲದೇ ಇದ್ರೂ ಸಫರ್ ಆದರೆ that is called as hereditary. Yes. ಕೊನೆಯದು ಪ್ರಶ್ನೆ ಅಂದರೆ ಹೋಮಿಯೋ ಕೇರಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಇದೆಯಾ ಅಂತ ಕೇಳಿದ್ರೆ ಎಸ್, ಇದಕ್ಕೆ ಶಸ್ತ್ರಚಿಕಿತ್ಸೆ ಇಲ್ಲದೇ ಇರುವಂಥ ಟ್ರೀಟ್ಮೆಂಟು ಹೋಮಿಯೋ ಕೇರಲ್ಲಿ ಇದೆ. ಹೇಳು.
ಓಕೆ ಡಾಕ್ಟರ್, ಇನ್ನು ಉದ್ಯೋಗ, ಇವಾಗ ಕೆಲವೊಂದು ಉದ್ಯೋಗ ಮಾಡುವವರಲ್ಲಿ ವೆರಿಕೋಸ್ ವೇನ್ಸ್ ಸಮಸ್ಯೆ ಕಂಡು ಬರುತ್ತೆ ಅಂತ ಹೇಳ್ತಾರೆ. ಯಾವ ಉದ್ಯೋಗ ಮಾಡುವವರಲ್ಲಿ ಈ ಸಮಸ್ಯೆ ಉಂಟಾಗತ್ತೆ ಡಾಕ್ಟರ್?
ಸಿ ಇವಾಗ ಪ್ರತಿಯೊಂದು ಉದ್ಯೋಗ ಮಾಡಿದ್ರೂ ಸಮಸ್ಯೆ ಇದ್ದೇ ಇದೆ.
ಹೌದು.
ಸೊ ಇವಾಗ ಹೆಚ್ಚಾಗಿ ಸಮಸ್ಯೆಗಳಲ್ಲಿ ಇರೋದು ಅಂತ ಹೇಳಿದ್ರೆ ತುಂಬ ನಿಂತು ಕೆಲಸ ಮಾಡೋರಲ್ಲಿ ಅಂತ ಮೊದಲು ಹೇಳ್ತಿದ್ವಿ ನಾವು. ಯಾಕಂತ ಹೇಳಿದ್ರೆ ಕಾನ್ಸ್ಟೆಂಟ್ ಸ್ಟ್ಯಾಂಡಿಂಗ್. ಮೊದಲಿನ ಕಾಲಕ್ಕೆ ಹಿಂದೆ ಹೋದರೆ ಈ ಪೊಲೀಸ್ ಪ್ಯಾದೆಗಳು ಅಥವಾ ಈ ಆರ್ಮಿಯಲ್ಲಿ ಇರೋರಂಥರಲ್ಲಿ ಕಾಲುಗಳಲ್ಲಿ ಒಂದು ಹಾವು ಸುತ್ತಿರೋ ಥರ ಒಂದು ಬ್ಯಾಂಡನ್ನು ಸುತ್ಕೊಳ್ತಾ ಇದ್ರು. That's called as crepe socks. So ಇವಾಗ ಕ್ರೀಪ್ ಬ್ಯಾಂಡೇಜ್ ಅಂತ ನಾವು ಕಟ್ಕೊಳ್ತೀವಿ. ಅದು ಯಾಕೆ ಕೊಡ್ತಾ ಇದ್ರು ಅಂದರೆ because constant standing ಇರ್ತಿತ್ತು. ಸೆಂಟ್ರಿ ಡ್ಯೂಟಿ ಇದ್ದವರಲ್ಲಿ ಕಾನ್ಸ್ಟೆಂಟ್ ಸ್ಟ್ಯಾಂಡಿಂಗ್ ಇದ್ದಾಗ ಅವರಲ್ಲಿ ವೆರಿಕೋಸ್ ವೇನ್ಸಿನ ಸಮಸ್ಯೆಗಳಿರ್ತಿತ್ತು, ಕಾಲು ಎಳತ ಅನ್ನೋದು ಇರ್ತಿತ್ತು. ಅದಕ್ಕೋಸ್ಕರ ಟು ಪ್ರಿವೆಂಟ್ ದೆಮ್ ಒಂದು ಹಾವನ್ನು ಸುದ್ದಂಗೆ ಸುತ್ಕೊಳೋರು. So this was a thing. ಅಂದರೆ ತುಂಬ ನಿಂತು ಕೆಲಸ ಮಾಡೋರಲ್ಲಿ ಇತ್ತು ಅಂತ ಹೇಳ್ಬಿಟ್ಟು ಅರ್ಥ ಇಲ್ಲಿ. ಸೊ ಅದೇ ಥರನೇ ಲೆಕ್ಚರರ್ಸು, ಟೀಚರ್ಸು, ಬಸ್ಸಲ್ಲಿ ಕಂಡಕ್ಟರ್ಗಳು, ಪೊಲೀಸ್ ಒಬ್ಬರೇ ಅಲ್ಲ, ಆರ್ಮಿಯವರು ಒಬ್ಬರೇ ಅಲ್ಲ, ದಿ ಡಾಕ್ಟ್ರುಗಳು. ಸೊ ಹೆಚ್ಚಾಗಿ ಈ ಡೆಂಟಿಸ್ಟ್ಗಳಲ್ಲಿ, ಸರ್ಜನ್ಸಲ್ಲಿ ವೆರಿಕೋಸ್ ವೇನ್ಸಿನ ಸಮಸ್ಯೆಗಳಿದೆ. ಡಾಕ್ಟ್ರುಗಳನ್ನು ಬಿಡಲ್ಲ ಇದು. ಸೊ ಅವರಲ್ಲಿದೆ. ತುಂಬ ನಿಂತು ಕೆಲಸ ಮಾಡೋರಲ್ಲಿ, ಸಿ ಎನ್ ಸಿ ಮಿಷಿನ್ಗಳಲ್ಲಿ ಕೆಲಸ ಮಾಡೋರು, ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಸ್ಟ್ರೈನ್ ಹಾಕಿ ಕೆಲಸ ಮಾಡೋರು ಅಂತಲ್ಲಿದೆ ಇಲ್ಲಿ. ಅದೇ ಥರನೇ ಕೂತು ಕೆಲಸ ಮಾಡೋರು ಇದು ಬಿಟ್ಟಿಲ್ಲ. ಇವಾಗ I T industry, banking industry, call centre, ತುಂಬ ಹೊತ್ತು ಕೂತು ಮನೇಲಿ ಆರಾಮಾಗಿ ಕೂತಿರೋರಲ್ಲೂ ಸಮಸ್ಯೆ ಇದೆ. ಯಾಕಂದರೆ ವೆಯ್ಟ್ ಗೇನ್ ಆಗುತ್ತೆ, that is an added thing. And when the activity ಕಡಿಮೆ ಆದಾಗ ಏನಾಗುತ್ತೆ, ಸ್ಟ್ಯಾಗ್ನೇಷನ್ ಸ್ಟಾರ್ಟ್ ಆದಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಸೊ ಇದು ವೃದ್ಧಿ ಲೆಕ್ಕ. ಇಲ್ಲಿ ಹೆಚ್ಚಾಗಿ ಪಾದರಕ್ಷೆಗಳ ಮಾತನ್ನು ಹೇಳ್ತೀನಿ. ಅಂದರೆ ನಿಮ್ಮ ಶೂ ಅಥವಾ ಚಪ್ಪಲ್ ಅಥವಾ ಸ್ಲಿಪ್ಪರನ್ನ ಫುಟ್ವೇರ್ ಸೈಜ್ ಸಿ ಒಂದು ಕಾಲು ಇಂಚ್ಗಿಂತ ಹೆಚ್ಚಾಗಿ ವೇರ್ ಮಾಡ್ತಾ ಇದ್ದು ನನ್ನ ಮಾಡಲೇಬೇಕು ಅನ್ನೋರಲ್ಲಿದ್ದರೆ you are prone to that. So ಆ ಥರ ಇದ್ದಾಗ್ಲೂ ಪ್ರತಿ ಒನ್ ಅವರ್ಗೆ ಚಪ್ಪಲ್ ಬಿಚ್ಚಿ ಒಂದು ಸತಿ ನೆಲದಲ್ಲಿ ಕೂತು ಎದ್ದೇಳಿ ನಿತ್ಯ ಕೆಲಸ ಮಾಡೋರಲ್ಲಿ, ಟ್ರಾವೆಲಿಂಗ್ ಮಾಡೋರಲ್ಲಿ ಒಂದು ಐದು ನಿಮಿಷ ಕೂತ್ಕೊಂಡು ಎದ್ದೇಳಿ, that is fine. ಅದನ್ನು ನೀವು ಅವಾಯ್ಡ್ ಮಾಡ್ಬೋದು. ಚಪ್ಪಲ್ಗಳನ್ನು ವೇರಿಯಂಟ್ ಸೈಜ್ಗಳಲ್ಲಿ ಯೂಸ್ ಮಾಡಿ, ಒಂದಿನ ಶೂಸ್ ಹಾಕಿ, ಒಂದಿನ ಹೈ ಹೀಲ್ಸ್ ಹಾಕಿ, ಒಂದಿನ ಫ್ಲ್ಯಾಟ್ ಹಾಕಿ, ಈ ಥರ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಹಾಕ್ಬೋದು. ಬಟ್ ಯೂನಿಫಾರ್ಮ್ಡ್ ಹೀಲ್ಸಲ್ಲೇ ಇರಬೇಕಾದವರಲ್ಲಿ ಈ ಒಂದು ಪ್ಯಾಟರ್ನ್ ಎಕ್ಸಸೈಸ್ಗಳನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇಲ್ಲಿ ಅವರ ಪಾದರಕ್ಷೆ according to their work culture also ಸಮಸ್ಯೆಗಳು ಇದ್ದೇ ಇದೆ ಇಲ್ಲಿ. ಸೊ ಈ ಥರ ವರ್ಕಿಂಗ್ ನೇಚರ್ಸಲ್ಲಿರೋರಲ್ಲಿ ಸಮಸ್ಯೆಗಳನ್ನು ನೀವು ನೋಡ್ತೀರಾ ಇಲ್ಲಿ.
ಓಕೆ ಡಾಕ್ಟರ್, ಇನ್ನು ಒಬೇಸ್ ಇದ್ದವರಲ್ಲಿ ವೆರಿಕೋಸ್ ವೆಯಿನ್ಸ್ ಸಮಸ್ಯೆ ಬರುತ್ತೆ ಅಂತ ಹೇಳ್ತಾರೆ, ಇದಕ್ಕೆ ಕಾರಣ ಏನು ಡಾಕ್ಟರ್?
ಸೊ ಈಗ ಒಬೆಸಿಟಿ ಅಂದರೆ ಏನರ್ಥ ಅಂದರೆ ನಿಮ್ಮ ಮಸ್ಕ್ಯುಲೇಚರ್, ನಿಮ್ಮ bone and body mass index plus ನಿಮ್ಮ ಮಸ್ಕ್ಯುಲೇಚರ್ಗಿಂತ ಹೆಚ್ಚಾಗಿ ಡೆವಲಪ್ಮೆಂಟ್ ಆರ್ ಎಡಿಪೋಸ್ ಕಲೆಕ್ಷನ್ ಅಂದರೆ ಫ್ಯಾಟ್ ಕಲೆಕ್ಷನ್ ಇದ್ದವರಲ್ಲಿ ಅಥವಾ ವಾಟರ್ ರಿಟೆನ್ಷನ್ ಇದ್ದವರಲ್ಲಿ ಎಕ್ಸಸ್ ಮಾಸ್ ಇರೋರನ್ನು ನಾವು ಒಬೇಸ್ ಅಂತ ಕರಿತೀವಿ. ಇವಾಗ ಯಾರೋ ಒಬ್ಬರು ಚೆನ್ನಾಗಿ ದಪ್ಪವಾಗಿ ಗುಂಡಿಗೆ ಇದ್ದಾರೆ, ಬಟ್ ಅವ್ರ ಫ್ಯಾಮ್ಲಿಯಲ್ಲೆಲ್ಲನೂ ಆ ಥರನೇ ಇದ್ದಾರೆ, ಕೂತು ಎದ್ದು ಓಡಾಡಿ ಎಲ್ಲ ಮಾಡ್ಬೋದು ಅವರು. ಸೊ ಅಂಥವ್ರನ್ನೂ ನಾವು ಒಬೇಸ್ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ರೆ ಅವರ ಹಾರ್ಟ್ ಮೇಲೆ ಪ್ರೆಷರ್ ಬೀಳುವಂಥ ಸಿಚುವೇಶನ್ ಇರುತ್ತೆ because of excess mass of the body. So ಈ ಥರದಲ್ಲಿ ಇಷ್ಟೊಂದು ಆ್ಯಕ್ಟಿವ್ ಆಗಿರೋರಲ್ಲೂ ಕೂಡ ಯಾಕೆ ವೆರಿಕೋಸ್ ವೇನ್ಸಿನ ಸಮಸ್ಯೆ ಇದೆ ಅಂತ ಹೇಳಿದ್ರೆ the pressure to accommodate ಸೊ ಎಲ್ಲ ಕಡೆ ಓಡಾಡಿರೋ ಬ್ಲಡ್ಡನ್ನು ಎಳ್ಕೊಂಡು ಪುನಃ ರಿವರ್ಸನ್ನು ಕಳಿಸ್ಬೇಕು. The volume and the area of the vein has to pull on. Strain ಆದಾಗ ಏನಾಗುತ್ತೆ, ಇವರಲ್ಲಿ ನಾವು ವೆರಿಕೋಸ್ ವೇನ್ಸನ್ನು ನೋಡ್ತೀವಿ. ಈ ಥರದವರಲ್ಲಿ complicative conditions called as D V T, ಅಂದರೆ ಡೀಪ್ ವೆಯ್ನ್ ಥ್ರಾಂಬೋಸಿಸ್ನ ಕಂಡೀಷನ್ ನಾವು ಈ ಥರ ನೋಡ್ತೀವಿ. ಅಂದರೆ ಒಬೇಸ್ ಇರೋರಲ್ಲೂ ನೋಡ್ತೀವಿ, ತುಂಬ ಸಣ್ಣ ಇರೋರಲ್ಲೂ ನೋಡ್ತೀವಿ ನಾವು. ಸೊ ಸಣ್ಣ ಇರೋರು ಏನು ಮಿಸ್ ಆಗಲ್ಲ, ತುಂಬ ಸಣ್ಣ ಇರೋರಲ್ಲೂ ಡಿ ವಿ ಟಿ ಸಮಸ್ಯೆಗಳನ್ನು ನಾವು ನೋಡ್ತೀವಿ. ಸೊ ಒಬೇಸಿಟಿಯಲ್ಲಿರೋರು not only weight, not only inactivity, the circumference the of your body and the blood strain ಕ to collected back develops with develops to varicose veins ಅಂತ ಹೇಳ್ಬೋದು.
ಎಸ್ ವೀಕ್ಷಕರೇ, ನೀವು ಕೂಡ ನಮ್ಮ ಕಾರ್ಯಕ್ರಮವನ್ನ ನೋಡ್ತಾ ಇದ್ದು ನಿಮ್ಮಲ್ಲಿಯೂ ವೆರಿಕೋಸ್ ವೈನ್ಸ್ ಸಮಸ್ಯೆ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ಸಂಖ್ಯೆಗೆ ಕರೆ ಮಾಡಬಹುದು, ಡಾಕ್ಟರ್ ಜೊತೆಗೆ ಮಾತನಾಡಬಹುದು ಹಾಗೂ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಬಹುದು. ಎಸ್, ವೆರಿಕೋಸ್ ವೈನ್ಸ್ ಕುರಿತು ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಡಾಕ್ಟರ್ ಹೇಳ್ತಾ ಇದ್ರಿ, ಇನ್ನು ವೆರಿಕೋಸ್ ವೈನ್ಸ್ ಸಮಸ್ಯೆಗೆ ಹೋಮಿಯೋಕೇರ್ನಲ್ಲಿ ಯಾವ ರೀತಿಯ ಚಿಕಿತ್ಸೆಯನ್ನ ನೀವು ನೀಡ್ತೀರಾ?
ಈಗ ಹೋಮಿಯೋಕೇರಲ್ಲಿ ನಾವು ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ it called as constitutional therapy ಅಂತ ಹೇಳಿ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಪೇಷಂಟ್ ಬಂದಾಗ ಅವರ ಸಿಂಪ್ಟಮ್ಗಳನ್ನು ನಾವು ಗ್ಯಾದರ್ ಮಾಡ್ತೀವಿ. ಇವಾಗ ಸಿಂಪ್ಟಮ್ ಗ್ಯಾದರೇಷನ್ ಅಂದರೆ ಅರ್ಥ ಏನು? ಸೊ ಇವಾಗ ವೆರಿಕೋಸ್ ವೇನ್ಸಲ್ಲಿ ಇದ್ದಾರೆ, ನಾವು ವಿಜುವಲಿ ನೋಡ್ತೀವಿ ಯಾವ ಕಾಲಲ್ಲಿದೆ, ದಪ್ಪ ಹೇಗಿದೆ, ಅದರ ಕಲರ್ ಕನ್ಸಿಸ್ಟೆನ್ಸಿ ಏನಿದೆ, ಎಸ್ ತಿಳ್ಕೊಂಡು ಅಪ್ಡೇಟ್ ಆಯಿತು. ಇವಾಗ ಪೇಷಂಟ್ ಹತ್ರ ಕೇಳ್ತೀವಿ, ಯಾವ ಥರ ನೋವು ಅನುಭವಿಸ್ತಿದ್ದೀರಾ ಅಥವಾ ಇದು ಯಾವಾಗಿಂದ ಇದೆ, ಇದು ಹೇಗೆ ಪ್ರಾರಂಭ ಆಯಿತು, ಸೊ ಇದರಿಂದ ನಿಮ್ಮಲ್ಲಿ ಇರುವಂಥ ಚೇಂಜಸ್ ಏನೇನಾಗಿದೆ ಅಂದರೆ ಸಿಂಪ್ಟಮ್ಸ್ ಡೈರೆಕ್ಟಾಗಿ ಹೇಳಿದ್ರೆ ಎಷ್ಟೋ ಜನಕ್ಕೆ ತಿಳಿಯೋದಿಲ್ಲ. ಅದರಿಂದ ಈ ಥರ ಕೇಳಿಕೊಂಡು ಅವ್ರ ಹತ್ರ ಆ ತೊಂದರೆಗಳನ್ನು ಗ್ಯಾದರ್ ಮಾಡ್ತೀವಿ. ಸೊ ಗ್ಯಾದರ್ ಮಾಡಿದ ತಕ್ಷಣವೇ ಪ್ರಿಸ್ಕ್ರಿಪ್ಷನ್ ಕೊಟ್ಟು ಕಳಿಸೋದಕ್ಕೆ ಆಗೋದಿಲ್ಲ ಹೋಮಿಯೋ ಕೇರಲ್ಲಿ ಎಸ್ಪೆಷಲಾಗಿ. ಸೊ ಇದಾದ ನಂತರ ಅವರ present and past medical history ಕೇಳ್ತೀವಿ. ಅಂದರೆ ಅವ್ರೇನಾದರೂ ಬೇರೆ ಮೆಡಿಕೇಷನ್ಸ್ ತೊಗೊಳ್ತಾ ಇದ್ದಾರಾ, ಅವ್ರೇನಾದ್ರು B P L B P suffer ಆಗ್ತಾಯಿದ್ರೆ, ಹೈಪರ್ ಟೆನ್ಷನ್ ಇದ್ದಾರೆ, ಅದಕ್ಕೇನಾದ್ರು ಮೆಡಿಸಿನ್ ಇದೆಯಾ, ಡಯಾಬಿಟಿಸ್ ಇದೆಯಾ, ಥೈರಾಯ್ಡ್ ಇದೆಯಾ, ಕಿಡ್ನಿ ಸಮಸ್ಯೆ ಇದೆಯಾ, ಲಿವರ್ ಫಂಕ್ಷನ್ಸ್ ಏನಾದ್ರು ಇದೆಯಾ, ಅಥವಾ ಇನ್ಫರ್ಟಿಲಿಟಿಗೆ ಏನಾದ್ರು ಟ್ರೀಟ್ಮೆಂಟಲ್ಲಿದ್ದಾರಾ, ಆ ಥರದ್ದೆಲ್ಲ ಡೀಟೇಲ್ಗಳನ್ನು ಕೇಳ್ತೀವಿ. ಸೊ ಮೆಡಿಸಿನ್ಸ್ ಏನಾದರೂ ತೊಗೊಳ್ತಾ ಇರೋದನ್ನು ಕೇಳ್ತೀವಿ. ಸೊ ಇಲ್ಲಿ ನಮಗೆ ಹೇಗೆ ಡೆವಲಪ್ ಆಯಿತು, ರೋಡ್ ಟ್ರಾಫಿಕ್ ಆಕ್ಸಿಡೆಂಟಾ ಏನಾದರೂ ಆಯಿತು ಅದನ್ನು ತಿಳ್ಕೊಳ್ಬೋದು, ಮೆಡಿಕೇಷನ್ಸು ಗೊತ್ತಾಗುತ್ತೆ ಇಲ್ಲಿ. ಸೊ ಅದಾದ ನಂತರ ಅವರ ತಂದೆ ತಾಯಿ ಹಿಸ್ಟ್ರಿಗೆ ಹೋಗ್ತೀವಿ. ಯಾಕಂತೇಳಿದ್ರೆ ಜೆನೆಟಿಕಲಿ is there suffering ಹೇಗಿದೆ, ಅವರಲ್ಲಿ ಯಾವ ಥರದ್ದಿದೆ, ಎಷ್ಟು ಮಟ್ಟಿಗೆ ಅವರಲ್ಲಿ ವರ್ಸ್ಟ್ ಇದೆ ಕಂಡೀಷನ್ಸು, ಇವರು ಯಾವ ಥರ ಪ್ರೋಗ್ನೋಸಿಸ್ ಹೋಗ್ಬೋದು, ಅದನ್ನು ನಾವು ಹೇಗೆ ಟ್ರೀಟ್ಮೆಂಟಲ್ಲಿ ಬ್ರೇಕ್ ಮಾಡಬೇಕಾಗತ್ತೆ, ಸೊ ಇದನ್ನು ನಾವು ಪ್ಲ್ಯಾನ್ ಮಾಡ್ಬೋದು. ಸೊ ಅದರಿಂದ ಪೇರೆಂಟಲ್ ಹಿಸ್ಟ್ರಿ ಗ್ಯಾದರ್ ಮಾಡ್ತೀವಿ. ಅಲ್ಲ ಈತನ ಅಥವಾ ಈಕೆಯ ಒಂದು ದಿನಚರಿ ಕೇಳ್ತೀವಿ. ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಇವರು ಒಂದು ದಿನಾನ ಹೇಗೆ ಕಳೀತಾರೆ, ಅವರ ಜನರಲ್ ಆ್ಯಕ್ಟಿವಿಟಿಗಳು ಹೇಗೆ ಅಂತ ಹೇಳಿದ್ರೆ ಸೆಡೆಂಟ್ರಿ ಲೈಫ್ ಸ್ಟೈಲ್ ಏನಿದೆ, ಫಿಸಿಕಲಿ ಪ್ರೋನ್ ಎಷ್ಟಿದ್ದಾರೆ, ಇವರ ಪ್ಯಾಟರ್ನ್ ಆಫ್ ಹೇಗಿದೆ ಅಂತ ಗೊತ್ತಾಗುತ್ತೆ. ಅಂದರೆ ಒಂದು ಲೈಫ್ ಸ್ಟೈಲ್ ಅರ್ಥ ಆಗುತ್ತೆ. ಸೊ ಅಲ್ಲಿ ಅಡ್ವೈಸಸ್ ಬೇಕಾ ಕೊಡ್ತೀವಿ, ಎಲ್ಲಿ ಎಡವಟ್ಟು ಆಗ್ತಾದೆ ಅಲ್ಲಿ ಅದನ್ನು ಸರಿಪಡಿಸ್ಬೋದು. ಅದ್ರ ಜೊತೆಲಿ ಊಟ ತಿಂಡಿ ಬಗ್ಗೆ ಕೇಳ್ತೀವಿ. ಸೊ ಅವರ ಒಂದು ಸಿನಾರಿಯೋ ಊಟ ತಿಂಡಿ ಬಗ್ಗೆ ಕೇಳ್ತಾರೆ. ಸೊ ಇಲ್ಲೇನಾದರೂ ಡೈಟ್ರಿ ಅಡ್ವೈಸಸ್ ಬೇಕಾ, ಇಲ್ಲ will try to continue the same thing ಅನ್ನೋ ಹೇಳೋದಕ್ಕೆ ತಿಳ್ಕೊಳ್ತೀವಿ. ಅದಾಯಿತು. ಹೆಣ್ಣು ಮಕ್ಕಳಲ್ಲಿ ಅವರ ಋತುಚಕ್ರದ ಡೀಟೇಲ್ಸ್, ಯಾಕಂದರೆ ಅಪಿಯರೆನ್ಸ್ ಸ್ಟೇಟ್ಗಳನ್ನು ತಿಳ್ಕೊಳ್ಬೋದು, ವರ್ಸ್ ಲೆವೆಲ್ಸ್ ಯಾವ್ಯಾವ ಪ್ಯಾರಾಮೀಟರ್ಸಲ್ಲಿ ಆಗಿದೆ ಅಂತ ತಿಳ್ಕೊಳ್ತೀವಿ. ಪುರುಷರಲ್ಲಿ ಲೈಂಗಿಕ ಸಮಸ್ಯೆ ಏನಾದ್ರು ಇದೆಯಾ ಅಂತ ಕೇಳ್ತೀವಿ. ಸೊ ಯಾಕೆ ಇದನ್ನು ಕೇಳ್ತೀವಿ ಅಂತ ಹೇಳಿದ್ರೆ, ಎಷ್ಟೋ ಜನ ಮುಜುಗರ ಆಗ್ತಾರೆ ಅಲ್ಲಿ. ಯಾಕೆ ಇದನ್ನು ಕೇಳ್ತೀವಿ ಅಂತ ಹೇಳಿದ್ರೆ, ಅವರಲ್ಲಿರುವಂಥ ಟೆಸ್ಟಿಕಲ್ಸಲ್ಲೂ ಕೂಡ ರಕ್ತನಾಳದ ಸಮಸ್ಯೆ ಬರುತ್ತೆ, ಅದನ್ನು ನಾವು ವೆರಿಕೋಸೀಲ್ ಅಂತ ಹೇಳ್ತೀವಿ. ಸೊ ಇದು ಇನ್ಫರ್ಟಿಲಿಟಿಗೆ ಒಂದು ಕಾರಣ ಅಂತ ಹೇಳ್ಬಿಟ್ಟು ತೊಗೊಂಡ್ಬಿಡ್ತಾರೆ ಇಲ್ಲಿ. ಸೊ ಅದರಿಂದ ಅಲ್ಲಿ ಏನಾದ್ರು ಸಮಸ್ಯೆ ಇದೆಯಾ ಅಂತ ತಿಳ್ಕೊಳ್ತೀವಿ. ಅದಾದ ನಂತರ ಮನಸ್ಸಿನ ಕಡೆಗೆ ಹೋಗ್ತೀವಿ. ಮನಸ್ಸಿನ ಒತ್ತಡ, ಸ್ಟ್ರೈನು, ಆ್ಯಂಗ್ಸೈಟಿ, ಡಿಪ್ರೆಷನ್ಸು ಈ ಥರದ್ದು ಏನಾದರೂ ಇದ್ದು ಕಂಡೀಷನ್ ವರ್ಸ್ಟ್ ಆಗೋದಕ್ಕೆ ಇದಕ್ಕೆ ಆ್ಯಡ್ ಆನ್ ಮಾಡ್ತಾಯಿದ್ದೆ, ಕಾಂಪ್ಲಿಮೆಂಟ್ ಮಾಡ್ತಾಯಿದೆ ಅಂತ ತಿಳ್ಕೊಂಡು ಅದರ ಪ್ರಕಾರವಾಗಿ ನಾವು ಪ್ರಿಸ್ಕ್ರಿಪ್ಷನ್ನ ಲ್ಯಾಂಡ್ ಮಾಡ್ಬೋದು. ಸೊ ಇಲ್ಲಿ ಅವರ ಉದ್ದಗಳನ್ನು ಲೆಕ್ಕ ಹಾಕಿ ಒಬೆಸಿಟಿನ ಇಲ್ಲ ಫಿಸಿಕಲಿ ಫಿಟ್ಟಾ, ಅಥ್ಲೆಟಿಕ್ಕಾ, ಮಾಡ್ರೇಟಾ ಇಲ್ಲ ಓವರ್ ವೆಯ್ಟಾ ಅನ್ನೋದೆಲ್ಲ ಲೇಬಲ್ಗಳನ್ನೆಲ್ಲ ತಿಳ್ಕೊಂಡು ಟ್ರೀಟ್ಮೆಂಟ್ ಪ್ಲ್ಯಾನ್ ಮಾಡ್ತೀವಿ. ಸೊ ಈ ಥರ ಅವರ ಸಫರಿಂಗ್ಸ್ಗಳನ್ನು ಅರ್ಥ ಮಾಡಿಕೊಂಡು, ಸಿವಿಯಾರಿಟಿನ ತಿಳ್ಕೊಂಡು, ಅವರ ಅಕರೆನ್ಸ್ಗಳನ್ನು ತಿಳ್ಕೊಂಡು ನಾವೇನು ಮಾಡೋ ಒಂದು durational plan of treatment, approximate durational plan of ಟ್ರೀಟ್ಮೆಂಟ್ನ ಅವ್ರಿಗೆ ಅಡ್ವೈಸ್ ಮಾಡ್ತೀವಿ. ಸೊ ಈ ಥರ ಅಡ್ವೈಸ್ ಮಾಡಿ ಅವರೊಂದು ಕೋರ್ಸ್ ಪ್ಯಾಟರ್ನಲ್ಲಿ ಮೆಡಿಕೇಷನ್ಸ್ನ ತೊಗೊಳೋದ್ರಿಂದ ನಾವು ಇದನ್ನು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳ್ತೀವಿ. ಈಗ ಸರ್ಜಿಕಲ್ ಕಂಡೀಷನ್ಸ್ಗೆ ಹೋಗುವಂಥ ಕಾ ಕೇಸ್ಗಳು ಇದರಲ್ಲೂ ಕೂಡ ನಾವು ಟ್ರೀಟ್ಮೆಂಟ್ಗಳನ್ನು ಮಾಡ್ತೀವಿ, unless until it is opened, ripped off and bleeding. So ಈ ಥರ ಇರೋ ಕೇಸ್ಗಳನ್ನು ಸರ್ಜರಿಗೇ ಮುಂದೆ ಹೋಗಿ ಅಂತ ಹೇಳ್ತೀವಿ. ಅದಾದ ನಂತರ ಪೋಸ್ಟ್ ಸರ್ಜಿಕಲ್ ಕಂಡೀಷನ್ಸ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಆನ್ ಮೆಡಿಕೇಷನ್ಸ್ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಟ್ರೀಟ್ಮೆಂಟ್ ಯಾವ ರೀತಿ ಇದೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಸಾಕಷ್ಟು ಜನಕ್ಕೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದು ಅಂತ ಹೇಳಿ ಗೊತ್ತಾಗ್ತಾ ಹೋಗೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ. ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಸಮಸ್ಯೆ ಇದೆ ಅಂತ ಗೊತ್ತಿದ್ರೂ ಕೂಡ ಸರಿಯಾಗಿ ಟ್ರೀಟ್ಮೆಂಟ್ ಅನ್ನ ತಗೊಳ್ತಾ ಹೋಗೋದಿಲ್ಲ. ಸೊ ಇದು ಯಾವ ರೀತಿಯ ಕಾಂಪ್ಲಿಕೇಶನ್ನ ಎದುರಿಸಬೇಕಾಗತ್ತೆ ಡಾಕ್ಟರ್?
ಸೊ ಈಗ ವೆರಿಕೋಸ್ ವೇನ್ಸಲ್ಲಿ ಕಾಂಪ್ಲಿಕೇಶನ್ ಅಂತ ಹೇಳಿದ್ರೆ there are few things.
Okay
So ಇಲ್ಲಿ ನಿಮ್ಮ ಕಾಲು ಕಪ್ಪಗಾಗಿದೆ, ಚುಕ್ಕೆಗಳಿದೆ ಅಂತ ನೋಡಿ ತಿಳ್ಕೊಂಡಿರ್ತೀರ, ಅದು ಪ್ರಾರಂಭ ಹಂತದ್ದು. ಅದಾದ ತಕ್ಷಣ ಎಲ್ಲೋ ಗೀಚಿರ ಕಲೆಗಳಿದೆ, ಕೆಳಕಾಲಲ್ಲಿದೆ, ತೊಡೆ ಭಾಗದಲ್ಲಿದೆ, ಮಂಡಿ ಸುತ್ತಲೂ ಇದೆ ಅಂತ ಹೇಳಿದಾಗ ಒಂದು ಲೆವೆಲ್ ಪಾಸ್ ಆಯಿತು ಸ್ಪೈಡರ್ ವೇನ್ಸ್. ಎಲ್ಲೋ ದೊಡ್ಡದಾಗಿ ಒಂದು ರಕ್ತನಾಳ ಎದ್ದೇಳ್ತಾ ಇದೆ ಅಂತ ಹೇಳಿ ನೋಡ್ತೀರಾ, ಕಲರ್ ಚೇಂಜ್ ಆಗ್ತಾ ಇದೆ ಅಂತ ತಿಳ್ಕೊಂಡಾಗ yes, this the third level. ಕಾಲು ಯಾಕೋ ಊತ ಬರ್ತಾ ಇದೆ, ಬೆಚ್ಚಗಾಗ್ತಾ ಇದೆ, ಕೆಂಪಗಾಗ್ತಾ ಇದೆ, ಒತ್ತಿದ್ರೆ ಬಾಳೆದಿನ ಥರ ಒಳಗಡೆ ಹೋಗ್ತಾ ಇದ್ದಾನೆ, this is next level called as varicose oedema. Complication levels ಹೇಳ್ತಾ ಇರೋದಿಲ್ಲಿ. ಅದಕ್ಕೊಂದು ಎಲ್ಲೋ ಕೆರ್ಕೊಳ್ತೀರಾ, ನೀರು ಪಸೆ ಬೀಳ್ತಾ ಇದೆ, ಫೋಲ್ಡ್ ಎಲ್ಲನೂ ಆಗ್ತಾ ಇದೆ, ಕುಯ್ದಿರೋ ಕಲೆಗಳ ಥರ ಆಗ್ತಾ ಇದೆ ಅಂತ ಹೇಳಿದ್ರೆ ವೆರಿಕೋಸ್ ಎಕ್ಸಿಮಾ ಇನ್ನೊಂದು ಲೆವೆಲು. ಎಲ್ಲೋ ಗಂಟುಗಳ ಥರ ಒಳ್ಳೆ ಗುಳ್ಳೆಗಳ ಥರ ಉಬ್ಬಿದೆಯಪ್ಪ ಕಾಲಲ್ಲಿ ಅಂತ ಹೇಳ್ಕೊಂಡು ಕೆರೆದಾಡ್ಬಿಡ್ತೀರಾ ನೀವು, ಗಾಯ ಆಗುತ್ತೆ. ಗಾಯ ಆದ ನಂತರ ಅದು ಮಾಗೋದಿಲ್ಲ, ಹುಣ್ಣು ಥರ ಆಗುತ್ತೆ. ನಾರ್ಮಲಿ ಯಾವುದೇ ಗಾಯ ಆದರೆ ಮೂರು ವಾರದಲ್ಲಿ ಅದು ರೆಡಿ ಆಗಬೇಕು. If it is continuity of the skin open ಆಯಿತು ಅಂತ ಹೇಳಿದ್ರೆ ಮೂರು ವಾರದಲ್ಲಿ ಅದು ರೀಗೇನ್ ಆಗಬೇಕು. ಆಗ್ತಾ ಇಲ್ಲ, ಆಗಿಲ್ಲ ಅಂತ ಹೇಳಿದ್ರೆ ಇದು ವೆರಿಕೋಸ್ ಅಲ್ಸರ್ಸ್ ಅಂತ ಅರ್ಥ ಮಾಡ್ಕೊಳ್ಳಿ. It will take time. So ಇದರ ನೆಕ್ಸ್ಟ್ ಕಾಂಪ್ಲಿಕೇಶನ್ ಅಂದರೆ ಕಾಲು ಬೆರಳು ಕಪ್ಪಾಗುತ್ತೆ, ಬೆರಳು ಉದುರೋಗುತ್ತೆ, ಗ್ಯಾಂಗ್ರಿನ ಸ್ಟೇಟಿಗೆ ಹೋಗ್ತೀರಾ, ಅಂದ ನಿಶಕ್ತಿ ಡೆವಲಪ್ ಆಗುತ್ತೆ. ಸೊ ಇದನ್ನೂ ಇಲ್ಲ, ನಾನು ಚೆನ್ನಾಗಿ ತಿಂದು ಪೋಷಣೆಗೆ ಎಲ್ಲಿ ಇದ್ದೀನಿ, ಕಾಲು ಒಳಗಡೆ ಏನೋ ನೋವ್ತಾ ಇದೆ, ಕಣ್ಣಿಗೇನೋ ಕಾಣ್ತಾ ಇಲ್ಲ ಅಂತ ನೆಗ್ಲೆಕ್ಟ್ ಮಾಡಿದ್ರೆ it is deep vein thrombosis. ಎಲ್ಲೋ ಒಂದು ಗಂಟು ಕೂತ್ಕೊಂಡಿರ್ಬೋದು, ಅದು ಮೇಲಕ್ಕೆ ಬಂದು it can block anywhere. ಎಷ್ಟೋ ಜನಕ್ಕೆ ಬ್ಲಾಕ್ ಆಯ್ತಪ್ಪ, ಸ್ಟ್ರೋಕ್ ಆಯ್ತಂತೆ ಅಂತ ಎಲ್ಲ ಏನು ಕೇಳ್ತಿರೋ, these are all levels of constipa this is complication because of varicose veins ಅಂತ ಹೇಳ್ಬೋದು. ಸೊ ಈ ಥರ ನೀವು ಕಾಂಪ್ಲಿಕೇಶನ್ಗಳನ್ನು ಲೀಡ್ ಮಾಡ್ತೀರಾ, ಲೀಡ್ ಆಗ್ತೀರಾ ಅಂತ ಹೇಳೋದು.
ಓಕೆ ಡಾಕ್ಟರ್, ಇನ್ನು ವೆರಿಕೋಸ್ ವೇನ್ಸ್ ಸಮಸ್ಯೆ ಅಂತಲ್ಲ, ಯಾವುದೇ ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಇವತ್ತಿನ ಲೈಫ್ ಸ್ಟೈಲ್ ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಸೊ ನಮ್ಮ ಜೀವನ ಶೈಲಿ ಯಾವ ರೀತಿ ನಾವು ಮಾಡಿಫಿಕೇಶನ್ ಮಾಡ್ಕೊಳ್ಬೇಕು, ಜೊತೆಗೆ ನಮ್ಮ ಫುಡ್ ಡಯಟ್ ಯಾವ ರೀತಿ ಇರಬೇಕು ಡಾಕ್ಟರ್?
ಸಿ, ಆಗ ಮಾಡಿಫಿಕೇಷನ್ ನೀವು ಆಲ್ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ. ಯಾಕಂದರೆ ನಾವು ಆರಾಮಾಗಿರಬೇಕು ಅನ್ನೋದೊಂದು ಫಿಕ್ಸ್ ಆಗಿದ್ದೀರಾ. ಸೊ ಅದರಿಂದ ನೀವು ಆಲ್ರೆಡಿ ಮಾಡಿಫೈ ಮಾಡ್ಕೊಂಬಿಟ್ಟಿದ್ದೀರಾ ನಿಮ್ಮ ಲೈಫನ್ನು. ಸೊ ಈಗ ಲೈಫ್ ಟೈಮ್ ಎರರ್ ಏನಿದೆ, ಲೈಫ್ ಸ್ಟೈಲ್ ಎರರ್ ಏನಿದೆ, ಸೊ ನಿಮ್ಮ ಒಂದು ಕಂಫರ್ಟ್ನೆಸ್ಗೆ ನೀವೇನೇನೋ ಆಲ್ಟ್ರ್ ಮಾಡ್ಕೊಂಡಿದ್ದೀರಾ, ಫೈನ್. ಯಾಕಂದರೆ ಈ ನಡುವೆ ಎಲ್ಲ ನಿಮ್ಮ ಅಂಗೈಯಲ್ಲೇ ನಡೆಯುತ್ತೆ, ಎಲ್ಲ ಈ ಬೆರಳು ಅಥವಾ ಹೆಬ್ಬೆರಳಲ್ಲೇ ಒತ್ತಿ ನಿಮ್ಮ ಅಂಗೈಯಲ್ಲೇ ಎಲ್ಲ ಚಕ್ರ ತಿರುಗಿಸ್ಬಿಡ್ತೀರ. ಅದ್ರ ಬದಲಿಗೆ ಸ್ವಲ್ಪ ಎದ್ದು ಓಡಾಡಿ, ಒಂದು ಸ್ಮಾಲ್ ಚೇಂಜು, ಹೋಗಿ ಜಿಮ್ಮಲ್ಲೋಗಿ ಗುದ್ದಾಡೋದಕ್ಕಿಂತನೂ ಜಸ್ಟ್ ನಿಮ್ಮ ಸ್ವತವಾದ ಕೆಲಸಗಳನ್ನ ನೀವೆಲ್ಲೂ ಓಡಾಡಿ ಮಾಡ್ಕೊಬೋದು, ಅದನ್ನು ನೀವು ಓಡಾಡಿ ಮಾಡಿಕೊಂಡ್ರೆ I think you can avoid maximum worseness of varicose veins ಅಂತ ಹೇಳ್ಬೋದು. One physical activity is required where day to day ಕಂಫರ್ಟ್ನೆಸ್ಗೆ ನೀವು ಅದನ್ನು ಎಲಿಮಿನೇಟ್ ಮಾಡಿರೋದು. ಇನ್ನೊಂದೇನೆಂದರೆ ಕ್ರೇವಿಂಗ್ ಆಫ್ ಫುಡ್ ಚೆನ್ನಾಗಿದೆ, ಎಸ್ ಚೆನ್ನಾಗಿದೆ, ಬಟ್ ಅದನ್ನು ಓವರ್ ಈಟಿಂಗ್ ಮಾಡಿ ನಿಮ್ಮ digestive system as well as ನಿಮ್ಮ ವೆಯ್ಟ್ ಗೇನ್ಗಳನ್ನು ಮಾಡ್ಕೊಳೋದಕ್ಕೆ ಹೋಗಬೇಡಿ. ಆಮೇಲಿಂದ ಇಂಪ್ರಾಪರ್ ಅನ್ಅಡ್ವೈಸ್ಡ್ ಡಯಟ್ಗಳನ್ನು ಫಾಲೋ ಮಾಡೋಕ್ಕೆ ಹೋಗಬೇಡಿ. ಯಾರೋ ಹೇಳಿದ್ರು ಇಂಟರ್ಮಿಟೆಂಟ್ ಡಯಟು, ಯಾರೋ ಹೇಳಿದ್ರು ಕೀಟೋನ್ ಡಯಟು, ಯಾರೋ ಹೇಳಿದ್ರು vegetable diet, green diet, water diet, ಈ ಥರದೆಲ್ಲ ಡಯಟ್ಗಳನ್ನು ಮಾಡೋಕ್ಕೆ ಹೋಗಬೇಡಿ. Unless until this diet is required for you ತಿಳ್ಕೊಂಡು ಮಾಡಿ. Not only you have you have altered your life style, but you even altered your day to day food intake also. So ಈ ಥರದನ್ನು ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳಿ.
ಓಕೆ, ಇನ್ನು ವೆರಿಕೋಸ್ ವೇನ್ಸ್ ಸಮಸ್ಯೆಯಲ್ಲಿ ರಿಅಕರೆನ್ಸು ಎಷ್ಟು ಪ್ರಮಾಣದಲ್ಲಿರುತ್ತೆ ಡಾಕ್ಟರ್?
ಸಿ, ಇವಾಗ ಎಷ್ಟೋ ಸತಿ ಏನಾಗ್ತಂದರೆ, this is beautifully asked ಅಂತ ಹೇಳ್ಬೋದು. ಇಲ್ಲಿ ಇವಾಗ ಎಷ್ಟೋ ಸತಿ ಏನಾಗ್ತಂದರೆ, ನಮ್ಮಲ್ಲೇ ನಾವು ನೋಡಿದ್ದೀವಿ, ಟ್ರೀಟ್ಮೆಂಟ್ ಎಲ್ಲ ಮಾಡ್ಕೊಂಡಿರ್ತಾರೆ, ಮೂರು ವರ್ಷ ಟರ್ಮ್ ಹೇಳಿರ್ತೀವಿ ನಾವು, ಮುಗಿಸ್ಕೊಂಡಿರ್ತಾರೆ, ಫುಲ್ ಎಲ್ಲ ವ್ಯಾನಿಷ್ ಆಗಿರುತ್ತೆ, ಆರಾಮಾಗಿರ್ತಾರೆ. ಏನು ಮಾಡ್ತಾರೆ, ಇವರಲ್ಲಿ ಒಂದು ಮೇಂಟೆನೆನ್ಸ್ ಕಾಸ್ ಅಂತ ನಾವು ಐಡೆಂಟಿಫೈ ಮಾಡಿರ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಟೀಚರಲ್ಲಿ ಮೇಂಟೆನೆನ್ಸ್ ಕಾಸ್ ಅಂದರೆ ಕಾನ್ಸ್ಟೆಂಟ್ ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ. ಸೊ ಇವಾಗ ಇಲ್ಲ ಡಾಕ್ಟ್ರೆ, ನಾನು ಅವಾಗಿಂದ ನಾನು ತಿಳ್ಕೊಂಡೆ ಕಾನ್ಸ್ಟೆಂಟ್ ಸ್ಟ್ಯಾಂಡಿಂಗ್ ಮಾಡ್ತಾ ಇಲ್ಲ, ನಾನು ಕೂತ್ಕೊಂಡು ಕೆಲಸ ಮಾಡ್ತೇನೆ, ಬಟ್ ಅಂತೂ ಡ್ಯಾಮೇಜ್ ಆಯಿತು. ಸಿ, ಇಲ್ಲಿ ಕಾನ್ಸ್ಟೆಂಟ್ ಸ್ಟ್ಯಾಂಡಿಂಗ್ ಯಾವಾಗ ಹೇಳಿದ್ದೀವೋ ಕಾನ್ಸ್ಟೆಂಟ್ ಸಿಟ್ಟಿಂಗು ಅಂಡರ್ಲೈನ್ ಮಾಡಿರ್ತೀವಿ ನಾವಲ್ಲಿ. ಸೊ ಯಾವುದೇ ಥರವಾದ ಒಂದು ಕಾನ್ಸ್ಟೆಂಟ್ ಆಗಿ ನೀವು ಸ್ಟೇಷ್ನರಿ ಆಗಿ ಮಾಡ್ತಿದ್ದೀರಾ ಅಥವಾ ಸ್ಟ್ಯಾಂಡಿಂಗ್ ಅಥವಾ ಸಿಟ್ಟಿಂಗ್ ಪೋಸ್ಚರಲ್ಲೇ ಇದ್ದೀರಾ ಅಂದರೆ it can relapse back.
ಟ್ರೀಟ್ಮೆಂಟ್ ಆಗಿದೆ, you have found of good improvement, please maintain the physical activity and strain ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನಿಲ್ಲಿ. ಸೊ ಅದನ್ನು ಮಾಡ್ಕೊಂಡೋದ್ರೆ ರಿಲ್ಯಾಪ್ಸ್ ಆಗುವಂಥ ಕಂಡೀಷನ್ಸ್ ಇರೋದಿಲ್ಲ. ಈವನ್ ಫುಟ್ವೇರಲ್ಲೂ ಅಷ್ಟೇ, ಡಾಕ್ಟರ್ ನಾನು ಸೇಲ್ಸಲ್ಲಿದ್ದೀನಿ, ನಾನು ಹೈ ಹೀಲ್ಸ್ ಹಾಕಲೇಬೇಕು, ಫೈನ್ ಹಾಕ್ಕೊಳ್ಳಿ. ಸೊ ಅದಕ್ಕೆ ಬೇಕಾಗಿರುವಂಥ ಸಾಕ್ಸನ್ನು ಯೂಸ್ ಮಾಡಿ, ಸ್ಟಾಕಿಂಗ್ಸನ್ನು ಯೂಸ್ ಮಾಡಿ, ವೇರ್ ಮಾಡಿ. ಬಟ್ ಎವ್ರಿ ಒನ್ ಅವರ್ ತೆಗೆದು ನೆಲದಲ್ಲಿ ಒಂದು ಸತಿ ಕೂತ್ಕೊಂಡು, ಒಂದೆರಡು ಸತಿ ಕೂತ್ಕೊಂಡು ಪುನಃ ಎದ್ದು ನಿಮ್ಮ ಕೆಲಸನ ಕಂಟಿನ್ಯೂ ಮಾಡಿ. I think this would be sufficient and safe ಅಂತ ಹೇಳುತ್ತೀನಿ ನಾನು.
ಓಕೆ ಡಾಕ್ಟರ್, ಇನ್ನು ವೆರಿಕೋಸ್ ವೇನ್ ಸಮಸ್ಯೆ ಇದೆ ಅಂತ ಹೇಳಿ ಬೇರೆ ಕಡೆ ಆಪರೇಷನ್ ಮಾಡಿಸ್ಕೊಂಡಿರ್ತಾರೆ, ಅವರು ಹೋಮಿಯೋ ಕೇರ್ನಲ್ಲಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬಹುದಾ ಅಥವಾ ಏನಾದರೂ ಸಮಸ್ಯೆ ಉಂಟಾಗತ್ತಾ?
ಸಿ ಇವಾಗ ನಮ್ಮಲ್ಲಿ ಮೋಸ್ಟ್ ಆಫ್ the patient ಬರೋದೇ ಪೋಸ್ಟ್ ಆಪರೇಟಿವ್ ಆದಾಗ. ಸೊ ಒಂದು ಸತಿ ಒಂದು ರಕ್ತನಾಳ ತೆಕ್ಕೊಂಡಿರ್ತಾರೆ, ಸೊ ಪುನಃ ಉಬ್ಬುತ್ತೆ ಇನ್ನೊಂದು ರಕ್ತನಾಳ, ಅದನ್ನು ತೆಕ್ಕೊಂಡಿರ್ತಾರೆ. ಇಲ್ಲಿ ಯಾಕದು ಉಬ್ತು ಅನ್ನೋದನ್ನು ಉತ್ತರ ಕೊಡ್ತೀನಿ, ಯಾಕಂದರೆ ಎಷ್ಟೋ ಸತಿ ಗೊತ್ತಿರೋದಿಲ್ಲ ಪಾಪ. ಸೊ ಇವಾಗ ಒಂದು ರಕ್ತನಾಳ ಉಬ್ಬಿದೆ, ಅದನ್ನು ತೆಗೆದ್ರು. ಎಕ್ಸಾಂಪಲ್, ಅಲ್ಲಿ ಏನು ಓಡಾಡ್ತಾ ಇತ್ತು, ನಿಮ್ಮ ರಕ್ತನೇ ಓಡಾಡ್ತಾ ಇದ್ದಿದ್ದಲ್ಲಿ. ಸೊ ಒಂದು ಹೋದಾಗ ಆ ರಕ್ತನಾಳದ ಲೋಡ್ ಇನ್ನೊಂದು ರಕ್ತನಾಳಕ್ಕೆ ಬಿದ್ದಾಗ ಅದು ಉಬ್ಬಲೇಬೇಕಾಗತ್ತೆ. ಸೊ ಈ ಥರ ಕಂಡೀಷನ್ಸಿಂದನೇ ಒಂದಾಯಿತು ಆಪ್ರೇಷನ್, ಎರಡಾಯಿತು, ಮೂರಾಯಿತು, ಇನ್ನು ನಾಲ್ಕಕ್ಕೂ ಹೋಗಬೇಕು ಅಂತ ಹೇಳಿದಾಗ ಭಯ ಬರುತ್ತೆ. ನೀವೆಲ್ಲೋ ತಿಳ್ಕೊಳ್ತೀರ ಇದಕ್ಕೆ ಚಿಕಿತ್ಸೆ ಇದೆ, ಸರ್ಜರಿ ಇಲ್ಲದೇನಂತ ಅವಾಗ ಓಡಿ ಬರ್ತೀರಾ. Still we can help, but ಏನಂತ ಹೇಳಿದ್ರೆ ಲಿಮಿಟೇಷನ್ಸ್ ಅಲ್ಲೂ ಕೂಡ ಇದೆ ಇಲ್ಲಿ. ಸೊ ಶಸ್ತ್ರಚಿಕಿತ್ಸೆ ನೆಸೆಸಿಟಿ ಇರೋದು ಬರೀ ಓಪನ್ ಅಪ್ ಆದಾಗ, ಸ್ಲಿಟ್ ಓಪನ್ ಆದಾಗ, ಏಟಾಗಿ ಗಾಯ ಆಗಿ ಬ್ಲೀಡ್ ಆಗ್ತಾಯಿದ್ರೆ ಮಾಡ್ಕೊಳ್ಳಿ. ಅದರ್ವೈಸ್ ಎಲ್ಲೋ ಒಂದು ರಕ್ತನಾಳ ಇದೆ ಅಂತೇಳಿದ್ರೆ ಅದಕ್ಕೆ ಶಸ್ತ್ರಚಿಕಿತ್ಸೆ ಇಲ್ಲದೇ ಟ್ರೀಟ್ಮೆಂಟನ್ನು ಮಾಡ್ಕೊಳ್ಬೋದು. ಸೊ ರಿಲ್ಯಾಪ್ಸು ಕೂಡ ಆಗುವಂಥದ್ದನ್ನು ಅವಾಯ್ಡ್ ಮಾಡ್ಬೋದು ಇಲ್ಲಿ.
ಓಕೆ ಡಾಕ್ಟರ್, ಇನ್ನು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೈನ್ಸ್ ಕುರಿತು ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು.
Thank you, ನಮಸ್ತೆ.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೆಯಿನ್ಸ್ ಅಂದ್ರೆ ಏನು, ಯಾಕೆ ಈ ಸಮಸ್ಯೆ ಉಂಟಾಗತ್ತೆ, ಜೊತೆಗೆ ಇದಕ್ಕೆ ಪರಿಹಾರಗಳೇನು ಅಂತ ಹೇಳಿ ಡಾಕ್ಟರ್ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ವೆರಿಕೋಸ್ ವೆಯಿನ್ಸ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ಸಂಖ್ಯೆಗೆ ಕರೆ ಮಾಡಿ ಡಾಕ್ಟರ್ ಜೊತೆಗೆ ಮಾತನಾಡಿ, ಭೇಟಿಯಾಗಿ ಹಾಗೂ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.